ಕಂಠ ಪೂರ್ತಿ ಮದ್ಯ ಕುಡಿದು ಮತ್ತಿನಲ್ಲಿ ಒನ್ not eight ambulance ವಾಹನದಲ್ಲಿ ಚಾಲಕ ನಿದ್ದೆ ಮಾಡಿದ ಕಾರಣ ರೋಗಿಗಳು ಪರದಾಡಿದ ಘಟನೆ ನೆಲಮಂಗಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಜರುಗಿದೆ. ಒನ್ not ಏಟ್ಗೆ ಕರೆ ಮಾಡಿ ದೂರು ನೀಡಲು ಪ್ರಯತ್ನಿಸಿದರೂ ಯಾವುದೇ ಪ್ರತಿಕ್ರಿಯೆ ಸಿಗಲಿಲ್ಲ. ಕುಡಿದು ತೇಲಾಡುತ್ತಿದ್ದ ಚಾಲಕನಿಂದ ಹೈರಾಣಾದ ಆಸ್ಪತ್ರೆಯ ರೋಗಿಗಳು ಹಿಡೀ ಶಾಪ ಹಾಕಿದ್ದಾರೆ. ಇನ್ನು ಇದರ ಕಡೆ ಅಧಿಕಾರಿಗಳು ಗಮನಹರಿಸದೆ ಜೀವ ಉಳಿಸಬೇಕಾದ ಒನ್ not eight ambulance ಚಾಲಕನ ಮೇಲೆ ಯಾವುದೇ ಕ್ರಮಗಳನ್ನು ಕೈಗೊಳ್ಳದೇ ಇರುವುದು ಹಲವು ಅನುಮಾನಗಳಿಗೆ ಆಸ್ಪದವಾಗಿದೆ. ರೋಗಿಗಳ ಜೀವ ಉಳಿಸುವ ಬದಲು ಪ್ರಾಣಕ್ಕೆ ಕುತ್ತು ತಂದಿರೋ ಈ ಚಾಲಕನ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಇತರೆ ಚಾಲಕರಿಗೆ ಎಚ್ಚರಿಕೆ ನೀಡಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಗಾಡಿ ಓಡಿಸ್ತೀನಿ
ಲಾಕ್ ಮಾಡ್ಬೇಕು ತಗೋಣ ಒಂದ್ ನಿಮಿಷ.
ಕುಡ್ಬಿಟ್ಟು ಗಾಡಿ ಓಡಿಸ್ತೀನಿ ನೀನು? ಕುಡ್ದ್ಬಿಟ್ಟು ಆಂಬುಲೆನ್ಸ್ ಓಡ್ಸದ್ ನೀನು? ಕುಡ್ದ್ಬಿಟ್ಟನ ಆಂಬುಲೆನ್ಸ್ ಓಡ್ಸದ್ದೆ ಲೌಡೆ? ನಾನು ಕರೆಕ್ಟ್ ಆಗಿರೋದ್ಕಲೆ ಆಂಬುಲೆನ್ಸ್ ಓಡ್ಸಾನು.
ಇಪ್ಪತ್ತು ನಿಮಿಷದಾಗಲ್ಲ, ಒಂದು ಸೆಕೆಂಡ್. ಲೇ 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 ಹುಡುಗ. ಏನ್ ಐಡಿ ಬೇಕಪ್ಪ? ಇಪ್ಪತ್ತು ನಿಮಿಷ ಅಂತ ಹೇಳ್ತಾರೆ, ಸೆಕೆಂಡ್ ಒಂದು ಪ್ರಾಣ ಹೋಗ್ತದೆ, ಹೇಳಕ್ಕಾಗಲ್ಲ.
ಹಾ, ಅಲ್ಲೇ ಕೇಳಿಲ್ಲ ಅಂದ್ರೆ ಹಾಕಂಗಿದ್ರೆ ಹಾಕೋ, ಇಲ್ಲ ನಾ ಪ್ರೈವೇಟ್ ಕರ್ಸ್ಕೊಂಡ್ ನಾ ಕರ್ಸೋಣ ನಮಗೆ ಗೊತ್ತು. ಸರಿ, ನಾನು ನೀನೇ ಒಂದ್ ಮಾತು.
ಅವರೇ ಕಟ್ತೀನಿ ಅಂತ ಹೇಳೋಣ ಜನ.
ಮಾತಾಡು.
ಇಲ್ಲ ಇಲ್ಲ ಇಲ್ಲೇ ಮನೆ ಕಡೆ, ಇಲ್ಲೇ ಮನೆ ಕಡೆ. ಯಾಕೆ?
ಮಂಜು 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 ಮಂಜು. ಸೈಕ ಮಾಡಾಕ್ಬಿಡ್ತೀನಿ ನಿನ್ಗೆ. ಪೇಷಂಟ್ಗಿಂತ ಹೆಚ್ಚೇನ ನಿನ್ಗೆ ಲೌಡೆ? ಓಯ್, ಗಾಡಿ ಓಡ್ಸಲ್ಲ ಅಂತ ಇಲ್ಬಿಟ್ಟು ಹೋಗ್ತಾನಲ್ಲ ಲೌಡೆ. ಸುಮ್ನೆ ಸೈಕ್ ಮಾಡ್ಬೇಡ. ಪೇಷಂಟ್ಗಿಂತ ಹೆಚ್ಚು ಯಾವನೂ ಇಲ್ಲ.